ಬಂದಿದೆ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಕರೆಕ್ಟ್ ಅಲ್ಲ? ಅದು ಕರೆಕ್ಟ್ ಜಾಗಕ್ಕೆ ಬಂದ. ತೀರ್ಥಹಳ್ಳಿ ಫಾರೆಸ್ಟ್ ಆಫೀಸಿಗೆ ಬಂದು ಬಡ್ಡಿ ಮಕ್ಕಳ ನಮ್ಮ ಮುಂದೆ ಊರಲ್ಲಾರು ಇಟ್ಕೊಳ್ಳಿ, ನಾವು ಕಾಡಿಗಾರ ಕಳಿಸಿ ಅಂತ ಕಂಪೌಂಡ್ ಮುರಿದೇ ಹೋಗಿದೆ. ಆ ಕರೆಕ್ಟ್ ಮಾತ್ರ ಮೂಕ ಪ್ರಾಣಿಗಳ ತಿಳುವಳಿಕೆ ಹೆಂಗಿರುತ್ತೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ ಅಂತ ಕಾಣುತ್ತದೆ.
ಗುಡ್ಡೆ ಕಪ್ಪಕ್ಕೆ ಬಂದಾಗಿದೆ.
ಆ ನಾನು ಒಂದು ಆ, ಮೊದಲು ಕಾಮಿಡಿ ಕಿಲಾಡಿಗಳು ಶೋಲೆ ಶೋನಲ್ಲಿ ಒಂದು ಹತ್ತು ಎಪಿಸೋಡ್ ಆಕ್ಟ್ ಮಾಡಿದ್ದೆ. ಆ ನಂತರ ಹೊಟ್ಟೆಪಾಡಿನಿಂದಾಗಿ ಆ ಕಾಮಿಡಿ ಕಿಲಾಡಿ ಶೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಕೊರೋನಾದಲ್ಲಿ ಕೆಲಸ ಕಣ್ ಕಳ್ಕೊಂಡ ಮೇಲೆ ಹೊಟ್ಟೆ ಪಾಡಿಂದ ಮೊಟ್ಟೆ ಪಾಡಿಗೆ ಬಂದೆ. ಮೊಟ್ಟೆ ಪಾಡು ಅಂದ್ರೆ ಸುಮಾರು ಜನ ಗೊತ್ತಿರುತ್ತೆ, ನಾನು ಮೊಟ್ಟೆ ಲೈನ್ ಮಾಡೋದು. ಪ್ರತಿದಿನ ಎಲ್ಲ ಕಡೆ ಲೈನ್ ಇರುತ್ತೆ. ಈ ಮೊದಲ ಭಾಗದಲ್ಲಿ ನಾನು ಹೆಂಡತಿ ಬಗ್ಗೆ ಮತ್ತೆ ಹೆಂಗಸರು ಅಕ್ಕ ತಂಗಿಯರ ಬಗ್ಗೆ ಒಂದಷ್ಟು ಕಾಮಿಡಿ ಹೇಳಿದೆ. ಈಗ ನಮ್ಮ ಮಲ್ನಾಡು ಮತ್ತೆ ಕಳೆದೊಂದು ಐದಾರು ತಿಂಗಳಲ್ಲಿ ನಮ್ಮ ಜೀವನ ಹೆಂಗಿತ್ತು ಈ ಮಳಿಲಿ ಅನ್ನೋದನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಾನೊಂದು ಮೂರು ಕಾಮಿಡಿ ಶೋ ಅಲ್ಲಿ ನಾನೇ ಬರ್ದಿದ್ದು ಒಂದು ಕವಿತೆ ಹಾಡಿದ್ದೆ, ಅದೆಲ್ಲ ಕಡೆ ವೈರಲ್ ಆಗಿತ್ತು. ನಿನ್ನೆ ಅಲ್ಲ ಮೊನ್ನೆ ತೀರ್ಥಹಳ್ಳಿಯಲ್ಲಿ ಜಿಲ್ಲಾ ಮಟ್ಟದ ದಸರಾ ಹಾಸ್ಯ ಕವಿಗೋಷ್ಠಿಯಲ್ಲಿ ಅದನ್ನ ನಾನು ವಾಚಿಸಿ ಪ್ರಶಂಸೆಗೆ ಒಳಪಟ್ಟಿದೆ. ಅದನ್ನ ಆ, ಯಾರಾದ್ರೂ ನೋಡಿದವ್ರು ಇದ್ರೆ ಯೂಟ್ಯೂಬ್ ಅಲ್ಲೋ ಫೇಸ್ಬುಕ್ ಅಲ್ಲೋ ವಾಟ್ಸಪ್ ಅಲ್ಲೋ ನೋಡಿದ್ರೆ ಸತ್ತ ಮತ್ತೆ ಹಾಡ್ತಾನೆ ಅಂದ್ಕೋಬೇಡಿ, ನೋಡ್ದಿದ್ದವರಿಗೋಸ್ಕರ ಅದನ್ನ ಮತ್ತೆ ಹಾಡ್ತಾ ಇದ್ದೀನಿ. ದೀಪಾವಳಿ ಹೂವಿನ ಕೋಲಿನ ಹಾಡು ನಮ್ಮ ಮಲೆನಾಡಿನ ಇಂದಿನ ರೈತನ ಪಾಡನ್ನು ವಿವರಿಸುತ್ತೆ. ಹೀಗೆ ಬದಲಾದ ಹಾಡು. ಒಂದೆಕರೆ ತೋಟ ಮಾಡಿ ನಾನೂರು ಗಿಡ ನೆಟ್ಟು, ನೂರು ಗಿಡ ಮೊಲ ತಿಂದು, ನೂರು ಗಿಡ ಹಂದಿ ತಿಂದು, ನೂರು ಗಿಡ ಕಾಡ್ಕೊಂಡು ತಿಂದು, ಉಳಿದಿದ್ ನೂರು ಗಿಡದಲ್ಲಿ ನಾಲ್ಕು ಚಪ್ಕೊನೆ ಬಂದಾಗ ಆ ನಾಲ್ಕು ಚಪ್ಕೊನಿಲಿ ಎರಡು ಕೆಜಿ ಅಡಿಕೆ ಆಗಿ, ಆ ಎರಡು ಕೆಜಿ ಅಕ್ಕಿಲಿ ಒಂದ್ ಕೆಜಿ ಕೊಲ್ಗರಿ ಕೊಟ್ಟು ಉಳಿದಿದ್ ಒಂದ್ ಕೆಜಿಲಿ ಮಾಡಿದ ಸಾಲ ತೀರ್ಸಿ ಮತ್ ಸಾಲ ಮಾಡೋಣ. ದೀಪಾವಳಿ ದೀಪಾವಳಿ. ಎಲೆ ಚುಕ್ಕಿ ಬಿಟ್ಟಿಲ್ಲ, ಹಂದಿ ರೋಗ ಬಿಟ್ಟಿಲ್ಲ, ಕೆಲ್ಸದೋರು ಸಿಕ್ತಿಲ್ಲ, ಈ ಸತ್ ಮಳೆ ನಿಲ್ತಿಲ್ಲ, ಮುಂದಿನ ವರ್ಷದ ಮಾಲಯಕ್ಕೆ ನಮ್ಗೆ ಎಡೆ ಅಂತ ಕಾಣ್ತದೆ, ಎಲ್ಲರೂ ಎಡೆ ಊಟ ಮಾಡೋಕೆ ಈಗ್ಲಿಂದ ರೆಡಿಯಾಗಿ. ದೀಪಾವಳಿ ದೀಪಾವಳಿ.
ಅಲ್ಲ, ನಾನು ಯಾಕೆ ಹೇಳ್ತಿದೀನಿ ಅಂದ್ರೆ ಸತ್ಯನಲ್ಲ, ನಾಲ್ಕೈದು ತಿಂಗಳು ಬಿಸಿಲಲ್ಲಿ ಕಾದು ಮೇಗುಳ್ಳಿ ಅರೆಕಲ್ ತರ ಆಗಿದ್ದು ನಾವು ಈಗ ಐದಾರು ತಿಂಗಳಾತು ಮಳೆ ಕೊಳ್ತೋದ್ ಕೊತ್ತಂಬರಿ ಸೊಪ್ಪು ತರ ಆಗಿವೆ. ಇನ್ನು ಸತ್ತು ಮುಂದಿನ ವರ್ಷದ ಮಳೆ ಎಡೆ ಇಡೋಕ್ಕೊಂದು ಬಾಕಿ ಅಲ್ಲ. ಇನ್ನ ನೀವೇ ನೋಡ್ತಾ ಇದ್ದೀರಿ, ಆಷಾಢದಲ್ಲೂ ಕೊಡೆ ಕೊಡೆ ಛತ್ರಿ, ಆಷಾಢದಲ್ಲೂ ಕೊಡೆ, ಶ್ರಾವಣದಲ್ಲೂ ಕೊಡೆ, ಚೌತಿಲೂ ಕೊಡೆ, ಮಾಲಾಯದಲ್ಲಿ ಒಂದು ಹದಿನೈದು ದಿನ ಮಳೆ ಇಟ್ಟು ಬರೀ ಮಳೆ ಬಿಟ್ಟು ಬರೀ ಎಡೆ, ಈಗ ನವರಾತ್ರಿ ಮತ್ತೆ ಕೊಡೆ. ಹಿಂಗೆ ಮಳೆ ಮುಂದುವರೆದ್ರೆ ಮುಂದಿನ ವರ್ಷದ ಮಾಲಯಕ್ಕೆ ನಮಗೆ ಎಡೆ ತಿಥಿ ಒಡೆ ಪಕ್ಕ ಅಲ್ಲ. ಹೊಡಿ ಚಪ್ಪಾಳೆ, ದಾಕ್ಷಿಣ್ಯ ಮಾಡ್ಕೋಬೇಡಿ. ನಾನು ಟಿವಿ ಶೋ ಮಾಡಿದ್ದು ನಮ್ಮ ಮಲ್ನಾಡು ಭಾಗದಲ್ಲಿ ಇದು ಮೂರನೇ ಶೋ. ನಿಮ್ಮ ಚಪ್ಪಾಳೆಗಳು ಜಾಸ್ತಿ ಬಂದ್ರೆ ಮುಂದೆ ಇನ್ನೂ ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಆದ್ರೆ ಎಲ್ಲರೂ ಈ ಈ ಮಳೆಗಾಲದಲ್ಲಿ ನಾವು ಜಾಸ್ತಿ ಮಾಡಿದ ಕೆಲಸ ಅಂತ ಗೊತ್ತಾ? ಮತ್ತೆ ಜಾಸ್ತಿ ಬೈಸ್ಕೊಂಡಿದ್ದಾರೆ ಗೊತ್ತಾ? ಮಳೆ. ಆ ಈ ಮಳೆಗೆ ರಣ ಹೊಡಿಯ, ಇದ್ರ ಮನೆ ಹಾಳಾಗ ಹೋಗ, ಇದು ಹುಲಿ ಹಿಡಿಯ, ಈ ಬೇವರ್ಸಿ ಮಳೆ, ಈ ಪರದೇಸಿ ಮಳೆ, ಇದು ಯಾಕಾರ ಬರ್ತದ? ಆದ್ರೂ ಮರ್ಯಾದೆ ಮಳೆ ಇನ್ನೂ ಬರ್ತಾನೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಯಾರಾದ್ರೂ ನಮಗ್ ಜಾಸ್ತಿ ಬೈದ್ರೆ ತಲೆ ಕೆಡಿಸ್ಕೋಬಾರ್ದು, ನಾವು ಮಾಡೋ ಕೆಲಸ ಮಾಡ್ತಾ ಇರ್ಬೇಕು. ಆ ಅಲ್ವಾ? ಹೊಡಿ ಮಾರ್ರೆ ಚಪ್ಪಲಿ. ಯಾರು ಜಾಸ್ತಿ ಬೈತಾರೆ, ಕಾಲೆಳಿತಾರೆ, ಹಂಗ ಹೇಳ್ತಾರೆ ಹಿಂಗ್ ಹೇಳ್ತಾರೆ ಅಂತ ನಾವು ತೀರಾ ತಲೆ ಕೆಡಿಸ್ಕೋಬಾರ್ದು. ನಾವು ಮಾಡೋ ಕೆಲಸ ಮಾಡ್ತಾ ಇರ್ಬೇಕು. ಬೇಕಾದ್ರೆ ಅದು ಊರು ತೊಳ್ಕೊಂಡು ಹೋಗ್ಲಿ. ಆ ಆದ್ರೆ ಈ ಮಳೆ ಬರೋದು ಹಿಂದೆ ಮಳೆ ಅಥವಾ ವರುಣ ದೇವರ ದೇವರು ತಪ್ಪಿಲ್ಲ, ಎಲ್ಲರೂ ಒಪ್ಕೋತೀರಿ. ನಾನು ಮಳೆ ಬರೋದು ಮಳೆ ದೇವರು ತಪ್ಪಿಲ್ಲ, ದೇವ್ರ ದೇವರು ತಪ್ಪಿಲ್ಲ, ಗ್ಯಾರಂಟಿ. ಇದು ಪಾಪಿ ಮನುಷ್ಯಂದೇ ತಪ್ಪು. ಯಾಕೆ ಗೊತ್ತಾ? ಈ ನಮ್ಮ ಮಲೆನಾಡು ಭಾಗದಲ್ಲಿ ಏಪ್ರಿಲ್ ಮೇ ತಿಂಗಳದು ಎಷ್ಟು ಮದುವೆ ಅದು ಒಂದ ಎರಡ ಹೆಣ್ಣು ಸಿಗುಲ್ಲ ಅಂತಾರೆ, ಆದ್ರೆ ಮದುವೆಗೇನು ಬರ ಇಲ್ಲ. ಒಂದೊಂದು ಊರಿಗೆ ಒಂದು ಹತ್ತತ್ತು ಮದುವೆ ಆಗಿರೋದು, ಎಲ್ಲ ಮದುವೆ ಮನೆ ಊಟ ಸುತ್ತಿ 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 ಸುಸ್ತಾಗಿ ಶುಗರ್ ಬರೋರಿಗೆ ಶುಗರ್ ಬಂದು, ಗ್ಯಾಸ್ಟ್ರಿಕ್ ಬರೋರಿಗೆ ಗ್ಯಾಸ್ಟ್ರಿಕ್ ಬಂದು, ಬೇರೆ ಬರೋರಿಗೆ ಬೇರೆ ಏನೆಲ್ಲ ಹೋದು. ಆ ಮದುವೆ ಆಗೋಕ್ಕಿಂತ ಮುಂಚೆ ಆ ಮದುವೆ ಮಾಡಿದ ಮನೆ ಹೆಡ್ಡಾಗಿದ್ದಾರೆ ನಮ್ಮ ರವಿಗೌಡರಾಗಿದ್ದಾರೆ. ಏನ್ ಮಾಡಿದ್ರು ಗೊತ್ತಾ? ಒಂದು ಕಾಯಿ ತೆಗೆದಿಟ್ಟಿದ್ರು, ದೇವ್ರೆ ನಮ್ಮನೆ ಹುಡುಗನು ಮದುವೆ ಆಗಲ್ಲರಿಗೂ ಮಳೆ ಬರೋದು ಬೇಡ, ನೀನೇ ಕಾಪಾಡು ಕಿಗ್ಗ ಋಷ್ಯಶೃಂಗೇಶ್ವರ, ದುರ್ಗಾ ಪರಮೇಶ್ವರಿ, ಈಶ್ವರ, ಮಲ್ಲಿಕಾರ್ಜುನ ಎಲ್ಲ. ಆದ್ರೆ ಇವರು ಕಾಯಿ ತೆಗೆದಿಟ್ಟವರು ಬರೀ ಮಳೆ ಬರುದು ಬೇಡ ಅಂತೇಳಿ ಕಾಯಿ ತೆಗೆದಿಲ್ಲ. ಆ ಇವ್ರು ಎಂತ ಹೇಳಿದ್ ಗೊತ್ತಾ? ಕರೆಕ್ಟ್ ಆಗಿ ಸತ್ಯ ಆಗಿದ್ರೆ ಮಾತ್ರ ಎಲ್ಲರೂ ಚಪ್ಪಾಳೆ ಹೊಡಿಲೇಬೇಕು. ನಮ್ಮನೆ ಹುಡುಗರು ಮದುವೆ ಆಗೋವರೆಗೂ ಮಳೆ ಬರೋದು ಬೇಡ, ಆಮೇಲೆ ಎಷ್ಟು ಬೇಕಾದ್ರೂ ಬರ್ಲಿ ಅಂದ್ರು.
ಸತ್ಯನಾ? ಅದು ಎಷ್ಟು ಬೇಕಾದ್ರೆ ಬರ್ತಾನೆ ಅದೇ, ಅಯ್ಯಯ್ಯೋ ಅಪ್ಪಯ್ಯೋ ಅಮ್ಮಯ್ಯೋ ಅನ್ಸ್ತಿದೆ. ಎಲ್ಲೆಲ್ಲಿ ನೀರು ಎಳಿಸ್ಬೇಕು ಅಲ್ಲಲ್ಲಿ ನೀರು ಎಳಿಸ್ತಾ. ಅದ್ರ ಜೊತೆಗೆ ಇನ್ನೂ ಒಂದಿದೆ. ಈ ಅಪ್ಪಯ್ಯ ಅಮ್ಮ ಒಲೆ ಸರದಲ್ಲಿ ಚಳಿ ಕಾಸ್ತಾ ಕಂಡು ಕಂಡು ದೇವ್ರಿಗೆ ಕೈ ಮುಗಿದು, ದೇವ್ರೆ ನಮ್ಮನೆ ನಟ್ಟಿ ಮುಗಿಯಲವರಿಗೊಂದು ಮಳೆ ಬರೋದು ಬೇಡ, ಕರೆಕ್ಟಾ? ಇನ್ನೊಂದು ಕಡೆ ದೇವ್ರೆ ನಮ್ಮನೆ ಔಷಧಿ ಮುಗಿಯಲವರಿಗೊಂದು ಮಳೆ ಬರೋದು ಬೇಡ, ನಾಳೆಯಿಂದ ಎಟ್ ಬೇಕಾದ್ರೆ ಮಳೆ ಬರ್ಲಿ ಮಳೆ, ಆ ಪಕ್ಕದ ಮನೆ ತೊಳ್ಕೊಂಡು ಹೋಗ್ಲಿ ಬೇಕಾದ್ರೆ. ಅದ್ರಲ್ಲೂ ನೋಡಿ, ಒಳ್ಳೇದನ್ನ ಬೇಡದ್ರ ಜೊತೆ ಪಕ್ಕದ ಮನೇಲಿ ಬೇಕಾದ್ರೆ ತೊಳ್ಕೊಂಡು ಹೋಗ್ಲಿ ಅನ್ನೋ ಒಂದು ದುರ್ಬುದ್ಧಿ, ಕರೆಕ್ಟಾ? ಆ ತರದ ಪ್ರಾರ್ಥನೆಗಳು. ಆದ್ರೆ ಇಲ್ಲಿ ಜಗ್ಲಿಲಿ ಇಲ್ಲಿ ಕೂತಿರೋ ಒಂದಷ್ಟು ಜನ ಮಕ್ಕಳು ಎಲ್ಲರೂ ಇದನ್ನ ಸತ್ಯ ಒಪ್ಕೊಳ್ಳೇಬೇಕು. ಜಗ್ಲಿ ಟಿವಿ ನೋಡ್ತಾ ದೇವ್ರೆ ನಾಳೆ ಶಾಲೆಗೆ ರಜೆ ಕೊಡ್ತಾರೆ, ಜೋರ್ ಮಳೆ ಬರ್ಲಿ ಅಂತ ಇವು ಬೇಡ್ಕೊಳ್ಳೋದು. ಸತ್ಯನಾ? ಎಲ್ಲಾ ಮಕ್ಕಳುಗಳು ಬೇಡ್ಕೊಂಡಾರೆ. ಮಕ್ಕಳು ಬೇಡ್ಕೊಂಡಿದ್ರೆ ಬೇಜಾರಾಗ್ತಿರ್ಲಿಲ್ಲ ನನಗೆ, ನಿಮಗೆ ಯಾರಿಗೂ ಬೇಜಾರಾಗ್ತಿರ್ಲಿಲ್ಲ. ತಿಳಿದೇ ಇರೋ ಮಕ್ಕಳು ಏನೋ ಬೇಡ್ಕೊಂಡು ಶಾಲೆಗೆ ರಜೆ ಬರ್ಲಿ ಅಂತ. ಈ ಟೀಚರ್ ಮಾಸ್ಟರ್ ಕೂಡ ಕಂಡು ಕಂಡಲ್ಲಿ ಕೈ ಮುಗಿದು ದೇವರೇ ಮಳೆ ಬರ್ಲಿ ನಾಳೆ ಶಾಲೆಗೆ ರಜೆ ಬರ್ತದೆ ಅಂತ. ಆ ಈಗ ದಸರಾ ರಜೆಯಲ್ಲಿ ಅವರಿಗೆ ಸೆನ್ಸಸ್ ಹಾಕಿದ್ದಾರೆ, ಜಾತಿ ಗಣತಿ. ಬೇಸಿಗೆ ರಜೆಯಲ್ಲಿ ಇನ್ನೊಂದೇನೋ ಹಾಕ್ತಾರೆ. ಅದು ಈ ಮಳೆ ರಜೆಲಿ ಅಂತ ಹಾಕಂಗಿಲ್ಲಲ್ಲ, ಚೆನ್ನಾಗಿ ಹೊತ್ತು ಮಲಗ್ಬೋದು. ಅದ್ರ ಜೊತೆಗೆ ಈ ತೀರ್ಥಹಳ್ಳಿ ಪೇಟೆಗೆ, ಕೊಪ್ಪ ಪೇಟೆಗೆ, ಕಾನ್ವೆಂಟಿಗೆ ಕಳಿಸುವ ಅಮ್ಮಂದ್ರು ಬೆಳಗ್ಗೆ ಬೇಗ ಎದ್ದು ಮಕ್ಕಳು ರೆಡಿ ಮಾಡ್ಬೇಕಲ್ಲ, ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗಿದ್ರೆ ಇನ್ನೊಂದು ಗಂಟೆ ಚಳಿ ಸಮ ಮುಳುಗ್ಬೋದು ಅಂತ ಅವರು ದೇವ್ರ ಕೈ ಮುಗಿದು ದೇವರೇ ನಾಳೆ ಜೋರು ಮಳೆ ಬರ್ಲಿ ಅಂತ. ಸೊ ಈ ಎಲ್ಲ ಪರಿಣಾಮದಿಂದ ಮಳೆ ಬರ್ತಿದೆ. ಈ ಮಳೆ ಬರೋದ್ರ ಹಿಂದೆ ಸುಮಾರು ಜನ ಹೇಳುದು, ಅಲ್ಲ ನಾಳೆ ಒಂದು ದಿನ ಮಳೆ ಬಿಟ್ಟಿದ್ರೆ ಈ ಮಳೆಗೆ ಏನಾಗ್ತಿತ್ತು ಅಂತ. ಅಲ್ಲ, ಮಳೆ ಏನಾರ ಸುತ್ತ ನಮ್ ಕೈ ಕೊಟ್ಟದ, ನಮ್ಗೆ ಬೇಕಾದಂಗೆ ಮಳೆ ಬರ್ಸ್ಕೊಳ್ಳೋದು, ಬ್ಯಾಡದಿದ್ದಂಗೆ ಮಳೆ ಹೋಗ್ಸ್ಕೊಳ್ಳೋಕೆ ಸುತ್ತ ನಮ್ಮ ಹತ್ರ ಅದೆಯಾ? ಆ ದೇವರು ಬೇಕಾದಂಗೆ ಬರ್ತದೆ, ಬೇಕಾದಂಗೆ ಹೋಗ್ತದೆ. ಆ ಈ ಪ್ರಾಕೃತಿಕ ಈ ವಿಚಾರಗಳನ್ನ ನಾವು ತಡೆಯಕ್ಕಾಗಲ್ಲ. ಇನ್ನ ಟಿವಿ ನೋಡಿ, ಪೇಪರ್ ಅಲ್ಲಿ ನೋಡಿ, ಅಥವಾ ನೀವು ಬೆಂಗಳೂರು ಕಡೆ ಹೋಗಿ ಮಲೆನಾಡು ಎಷ್ಟು ಚಂದ ಅಲ್ಲ, ಅಯ್ಯೋ ನೀವು ಪುಣ್ಯವಂತರು, ಎಲ್ಲಿ ನೋಡಿದ್ರು ಹಸಿರು, ಮಳೆ ಬರ್ತದೆ, ಒಳ್ಳೆ ಜನ ಅಂತ. ನಮ್ಮ ಹಣೆ ಬರ ಅವ್ರಿಗೇನ್ ಗೊತ್ತು? ನಾವು ನಾವು ಒಣಗಾಕಿ ಒಗ್ದಾಕಿರೋ ಬಟ್ಟೆ ಒಣಗದೆ ಒಂದು ಆರು ತಿಂಗಳಾಗಿರ್ಬೋದು. ಒಣಗಿರೋ ಬಟ್ಟೆ ಅಂತೂ ವಾಸನೆ ಹಡಿ, ಅವಕ್ಕೆ ಯಾವ ಸೆಂಟ್ ಹಾಕೊಂಡ್ರೂ ವಾಸನೆ ಹೋಗುತ್ತೆ. ಆ ಅದು ಅವ್ರಿಗೆ ಗೊತ್ತಾ? ಈ ಟೂರಿಸ್ಟ್ಗಳಿಗೆ ಗೊತ್ತಿರ್ತದೆ, ಫೋಟೋಗ್ರಫಿ ಅವರಿಗೆ ಫೋಟೋ ತೆಗಿಯಕ್ಕೆ ಒಳ್ಳೆ ಫೋಟೋ ಬರ್ತದಂತ. ಶೂಟಿಂಗ್ ಮಾಡೋರಿಗೂ ಮಲ್ನಾಡು ಚಂದ. ಅದು ನಮ್ಮ ಹಣೆ ಬರ ನಮಗೆ ಗೊತ್ತು. ಹಾ, ಇನ್ನು ನಾನು ಈ ಮೊಟ್ಟೆ ವ್ಯಾಪಾರಿ ಆಗಿರೋದ್ರಿಂದ ಶಾಲೆಗಳಿಗೆ, ಅಂಗನವಾಡಿಗಳಿಗೆಲ್ಲ ಮೊಟ್ಟೆ ಕೊಡ್ತೀನಿ. ನಾನು ಈ ಶಾಲೆಗಳಿಗೆಲ್ಲ ಹೋದಾಗ ಮಕ್ಕಳನ್ನ ಮಾತಾಡಿಸ್ತೀನಿ. ಅವ್ರ ಹತ್ರ ಸ್ವಲ್ಪನಾದ್ರೂ ಇರೋ ಬಿಸಿಯಲ್ಲಿ ಸ್ವಲ್ಪನಾದ್ರೂ ಹರಟೆ ಮಾಡ್ತೀನಿ, ಅದು ಇದು ಕೇಳ್ತಾ ಇರ್ತೀನಿ. ಹೀಗೆ ಮೊನ್ನೆ ಒಂದು ಅಂಗನವಾಡಿಗೆ ಹೋದಾಗ ಒಂದು ಮಗುಗೆ ಒಂದು ಪ್ರಶ್ನೆ ಕೇಳಿದೆ. ಏ ಬಳೆ ಬಾರೆ ಇಲ್ಲಿ ಅಂದೆ. ಹೇಳಿ ಮಾಮ, ಮೊಟ್ಟೆ ಮಾಮ ಅನ್ನೋದಿಲ್ಲ, ಸುಮಾರು ಮಕ್ಕಳು ಬಂತು. ಬಲೆ, ಮೊಟ್ಟೆ ಇಟ್ಟು ಪ್ರಾಣಿ ಯಾವುದೇ ಕೇಳಿದೆ. ಹೌದು ಮಾಮ, ಅಂಗನವಾಡಿ ಟೀಚರ್ ಅಂತ.